ಎಲ್ರಿಗೂ ನಮಸ್ಕಾರ. ನಾನು ಮಾವಿನಕಾಯಿ ಚಿತ್ರಾನ್ನ ಹೇಗೆ ಮಾಡೋದು ಅಂತ ಹೇಳ್ತಿದ್ದೀನಿ. ಎಣ್ಣೆ ನಿಮಗೆ ಚಿತ್ರಾನ್ನ ಎಷ್ಟು ಬೇಕು ಅಷ್ಟಕ್ಕೆ ನೋಡಿ ಎಣ್ಣೆ ಹಾಕ್ಕೊಳ್ಳಿ. ಸಾಸಿವೆ, ಜೀರಿಗೆ,
Good morning ma'am.
ಕಡಲೆ ಬೀಜ ಹಾಕ್ತಿದ್ದೀನಿ. ಸ್ವಲ್ಪ ಒಂದು ಎರಡು ಹಿಡಿಯಷ್ಟು ಸಾಕು. ಇದು ಅರ್ಧಂಬರ್ಧಮ್ಮ ಕಡಲೆ ಬೀಜ ಬೆಂದಾಗ ಕಡಲೆಬೇಳೆ ಹಾಕಬೇಕು. ಯಾಕೆ ಅಂದರೆ ಅದು ಸ್ವಲ್ಪ ಬೇಗ ಬೇಯುತ್ತೆ, ಕಡಲೆಬೇಳೆ ಫ್ರೈ ಆಗುತ್ತೆ, ಅದಕ್ಕೋಸ್ಕರ. ನೋಡಿ ಈ ಥರ. ಈಗ ಎರಡು ಒಟ್ಟಿಗೆ ಮೀಡಿಯಮ್ ಉರಿಲಿ ಬೇಯಲಿ. ಬೆಳ್ಳುಳ್ಳಿ ಒಂದೆರಡು, ಒಂದು ಮೂರು ನಾಲ್ಕು ಇಂಕ್ಲು ಬೆಳ್ಳುಳ್ಳಿ ಹಾಕೋಣ. ಈಗ ಈರುಳ್ಳಿ, ಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಅರಿಶಿನ ಸ್ವಲ್ಪ ಸ್ವಲ್ಪ ಅರಿಶಿನ ಹಾಕ್ತಾಯಿದ್ದೀನಿ. ನಾನು ಯಾವತ್ತೂ ಚಿತ್ರಾನ್ನಕ್ಕೆ ನಾನು ಫುಲ್ಲು ಈರುಳ್ಳಿ ಬೇಯಿಸಲ್ಲ, ಸ್ವಲ್ಪ ಮಾವಿನಕಾಯಿ ತುರಿದಿರೋದು ಹಾಕ್ತಾಯಿದ್ದೀನಿ. ಇದು ಫ್ರೈ ಹಾಕ್ಕೊಳ್ಳಿ. ಸ್ವಲ್ಪ ಉಪ್ಪು ಹಾಕೊಳ್ಳೋಣ. ಕರು ಕಾಯಿ ತುರಿ ಹಾಕ್ತಾಯಿದ್ದೀನಿ ನೋಡಿ. ಕಾಯಿ ತುರಿ ಅದಕ್ಕೆ ಎಷ್ಟು ಹಾಕ್ತೀರೋ ಅಷ್ಟು ಚೆನ್ನಾಗಿರುತ್ತೆ. ಮತ್ತು ನೋಡಿ, ಆದರೆ ಕರ್ಬೇವಿನ ಸೊಪ್ಪು ಎಲ್ಲ ಫ್ರೆಶ್ಶಾಗಿ ಹಾಕ್ಬಿಡಿ. ಚಿತ್ರಾನ್ನಕ್ಕೆ ಆ ಥರ ಹಾಕಿದ್ರೇ ಟೇಸ್ಟ್ ಜಾಸ್ತಿ ಕೊಡುತ್ತೆ. ಇಷ್ಟೇ. ಇದನ್ನು ಅನ್ನಕ್ಕೆ ಹಾಕೋ ಕಲಿಸ್ತಾ ತಿಂತಾಯಿದ್ರೆ ಇದಕ್ಕೆ ಒಂದು ಸ್ವಲ್ಪ ಕಾಯಿ ಚಟ್ನಿ ಮಾಡ್ಕೊಬೇಕು, ತುಂಬ ಟೇಸ್ಟಿ ಅನಿಸುತ್ತೆ. ಕಾಯಿ ಚಟ್ನಿ ಮಾಡ್ಕೊಂಡು ಇದು ಮಾಡೋಣ, ಕಲಿಸ್ಕೊಳ್ಳೋಣ ಅಷ್ಟರಲ್ಲಿ. ನೋಡಿ ಕಲಿಸ್ತಿದ್ದೀನಿ. ಇವಾಗ ನಾನು ತೆಳು ಚಟ್ನಿ ಮಾಡ್ಕೊಬೇಕು ಇದಕ್ಕೆ, ತುಂಬ ಟೇಸ್ಟ್ ಆಗುತ್ತೆ. ಮಾವಿನಕಾಯಿ ಚಿತ್ರಾನ್ನಕ್ಕೆ ತೆಳು ಚಟ್ನಿ ಆದ್ರೇ ಟೇಸ್ಟ್ ಅದು. ಅದಕ್ಕೆ ಮಾಡ್ಕೊಂಡು ತಿಂದರೆ ಚೆನ್ನಾಗಿರುತ್ತೆ. ನೋಡಿ ಫ್ರೆಂಡ್ಸ್ ಹೇಗಿದೆ ತೆಳು ಚಟ್ನಿ ಅಂದರೆ. ನೋಡಿ ಈ ಥರ ಚಟ್ನಿ ಇಷ್ಟು ತೆಳು ಇರಬೇಕು. ನೋಡಿ ಇಷ್ಟು ತೆಳು ಇರಬೇಕು, ಆಗಲೇ ಟೇಸ್ಟು. ಮಾವಿನಕಾಯಿ ಚಿತ್ರಾನ್ನ ರೆಡಿಯಾಗಿದೆ. ಸಾಂಬಾರು ಸೊಪ್ಪಿದ್ರೆ ಸ್ವಲ್ಪ ಉದುರಿಸ್ಕೊಳ್ಳಿ. ನಮ್ಮ ಮನೇಲಿ ಆ ಥರ ಹಾಕಿದರೆ ಸ್ವಲ್ಪ ಇಷ್ಟಪಡಲ್ಲ ಮಕ್ಕಳು, ಅದಕ್ಕೆ ನಾನು ಅದನ್ನು ಹಾಕಿಲ್ಲ ನಾನು. ನೋಡಿ ಚೆನ್ನಾಗಿರುತ್ತೆ, ತುಂಬ ಟೇಸ್ಟಾಗಿರುತ್ತೆ ನೋಡಿ. Thank you friends.